Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಚರಿಗೆ ಫೀವರ್ ಬಂದಿತ್ತಲ್ಲ, ಇವಾಗ ಕಮ್ಮಿ ಆಗಿದೆ. ಸೊ ಅವನಿಗೆ ಯಾವಾಗ ಒಂದು ಏನು ಟ್ಯೂಸ್ಡೇ ಬಂದಿದ್ದು ಫೀವರ್. ನಾನು ಅವನ್ನ ಕರ್ಕೊಂಡು ಹೋಗಿದ್ದು ವೆಡ್ನೆಸ್ಡೇ ಹಾಸ್ಪಿಟಲ್ಗೆ. ಸೊ ಹೇಗಾಗಿತ್ತು ಅಂದರೆ, ಹಾಸ್ಪಿಟಲಿಂದ ಬಂದಮೇಲೆ ಡಾಕ್ಟರ್ ಹೇಳಿದರು, ಒಂದು 2 ಡೇಸ್ ಅವನಿಗೆ ಫೀವರ್ ಹಾಗೆ ಇರುತ್ತೆ ಅಂತ ಹೇಳಿದರು. ಸಿರಪ್ ಎಲ್ಲ ಕೊಟ್ಟಿದ್ದರು. ಸೊ ಹಾಗೇ ವೇರಿಯೇಷನ್ ಆಗ್ತಾಯಿತ್ತು ಫೀವರ್. ಒಂದೊಂದು ಸಲ 97 ಆಗ್ತಾಯಿತ್ತು, ಒಂದೊಂದು ಸಲ 100, ಒಂದೊಂದು ಸಲ 102, ಈ ಥರ ವೇರಿಯೇಷನ್ ಆಗ್ತಾಯಿತ್ತು. ನನಗಂತೂ ಸಖತ್ ಭಯ ಆಗಿಬಿಟ್ಟಿತ್ತು. ಅಮ್ಮ ಅದಾದಮೇಲೆ ಸಂಡೇ ಅವನಿಗೆ ಕಂಪ್ಲೀಟಾಗಿ ಕಡಿಮೆ ಆಯಿತು. ಅವರು ಹೇಳಿದರು ಫೀವರ್ ಕಡಿಮೆ ಆದಮೇಲೆ ಅಮ್ಮ ಬರುತ್ತೆ ಅಂತ ಹೇಳಿದರು, ಬರ್ಬೋದು ಅಂತ. ಅದೇ ರೀತಿ ಅವನಿಗೆ ಅಮ್ಮ ಆಗಿದೆ, ಗತ್ಕಟನೂ ಆಗಿದೆ. ಗತ್ಕಟ ನಮ್ಗೆ ಫಸ್ಟ್ ಕಾಣಿಸಿದ್ದು, ಅದಾದಮೇಲೆ ಸಂಡೇ ಈವ್ನಿಂಗ್ ಅವನಿಗೆ ಅಮ್ಮ ಕಾಣಿಸ್ಕೋತು. ಸೊ ಹಾಗಾಗಿ ನಮ್ಮಮ್ಮ ಗಂಧ ತೆಗೆದು ಅವನಿಗೆ ಹಾಕ್ತಾ ಇದ್ದಾರೆ ಕೆನ್ನೆಗೆ. ಅದಾದಮೇಲೆ ಇಲ್ಲಿ ರವೆ ದೋಸೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ತಿಂಡಿ ನಾನೇ ಮಾಡ್ತಾಯಿದ್ದೀನಿ. ಸೊ ರವೆ ಮತ್ತು ಮೊಸರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ, ಮತ್ತು ಅಕ್ಕಿ ಹಿಟ್ಟು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಹಿಟ್ಟನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಒಗ್ಗರಣೆಗೆ ಈರುಳ್ಳಿ, ಉದ್ದಿನಬೇಳೆ ಇದೆಲ್ಲನ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಹಿಟ್ಟು ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಚಟ್ನಿನೂ ಮಾಡ್ಕೋತಾ ಇದ್ದೀನಿ. ಕಾಯಿ, ಕಡಲೆಕಾಯಿ ಬೀಜ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪನ್ನ ಹಾಕ್ಕೊಂಡು ಇಷ್ಟನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನಾನೇನು ಬೆಳ್ಳುಳ್ಳಿ ಹಾಕೋಕ್ಕೆ ಹೋಗೋದಿಲ್ಲ ಚಟ್ನಿಗೆ, ಸ್ಮೆಲ್ ಒಂಥರ ಬರುತ್ತೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ ಯೂಸ್ ಮಾಡಲ್ಲ. ಸೊ ಇವಾಗ ದೋಸೆನ ಹಾಕಿದ್ದೀನಿ. ತಿಂಡಿ ಎಲ್ಲ ಆದಮೇಲೆ ನಾವು ಟೀನ ಕುಡಿತೀವಿ. ಅಂದರೆ ಖಾಲಿ ಹೊಟ್ಟೆಲಿ ಟೀ ಕುಡಿಯೋಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಒಬ್ಬೊಬ್ಬರು ಟೀನ ಖಾಲಿ ಹೊಟ್ಟೆಲಿ ಕುಡಿತಾರೆ, ನಾವು ಆ ಥರ ಎಲ್ಲ ಕುಡಿಯೋದಿಲ್ಲ. ತಿಂಡಿ ಆದಮೇಲೆ ಟೀ ಕುಡಿತೀವಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ಸೊ ಅದಾದಮೇಲೆ ಒಂದು 11:30 ಆಯಿತು. ಯಾಕೋ ನನಗೆ ಅವಲಕ್ಕಿ ಮೊಸರು ಮತ್ತು ಸಕ್ಕರೆ ಹಾಕ್ಕೊಂಡು ತಿಂತಾ ಇದ್ವಲ್ಲ ಮೊದಲು ಚಿಕ್ಕ ವಯಸ್ಸಲ್ಲೆಲ್ಲ ಇದೆಲ್ಲ ಜಾಸ್ತಿ ತಿಂತಾಯಿದ್ವಿ. ಅದು ಯಾಕೋ ತಿನ್ನಬೇಕು ಅಂತ ಅನಿಸ್ತು. ಸೊ ಚರಿಗೂ ತಿನ್ನಿಸ್ಬೋದು ಇದು ಅಂತ ಹೇಳ್ಬಿಟ್ಟು ಸ್ವಲ್ಪ ಅವಲಕ್ಕಿ ನೆನೆ ಹಾಕ್ಬಿಟ್ಟು ಇವಾಗ ಅವಲಕ್ಕಿ ಮೊಸರು ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಚರಿ ಕೂಡ ನಾನೇ ತಿಂತೀನಿ, ನನಗೆ ಸ್ಪೂನ್ ಕೊಡು ಅಂತ ಹೇಳ್ಬಿಟ್ಟು ಆಟ ಮಾಡ್ತಾಯಿದ್ದ. ಅದಕ್ಕೆ ಅವನಿಗೆ ಚಿಕ್ಕದೊಂದು <laughs> ಬಾಕ್ಸಲ್ಲಿ ಹಾಕಿ ಕೊಟ್ಟಿದ್ದೀನಿ. ಸ್ಪೂನು ಚಿಕ್ಕದು ಕೊಡ್ತೀನಿ ಅಂತ ಹೇಳಿದರೆ ಇಲ್ಲ, ನಾನು ತಿನ್ನೋದೇ ಬೇಕು ಅಂತ ಹೇಳ್ಬಿಟ್ಟು ಸ್ಪೂನ್ ದೊಡ್ಡದು ಇಸ್ಕೊಂಡು ತಿಂತಾಯಿದ್ದಾನೆ ಅವನು. ಸೊ ನಾನು ಏನು ಮಾಡ್ತೀನಿ ಅದೇ ಥರ ಮಾಡಬೇಕು ಅವನು. ಮಕ್ಕಳು ಅಷ್ಟೇ ಅಲ್ವಾ, ನಾವು ಏನು ಮಾಡ್ತೀವಿ ಅದೇ ಥರ ನೋಡ್ಕೊಂಡು ಕಲಿತವೆ. ಸೊ ಅದಾದಮೇಲೆ ಚರಿದು ಸ್ವಲ್ಪ ಬಟ್ಟೆಗಳನ್ನ ವಾಶ್ ಮಾಡಿದ್ದೆ, ಅದನ್ನು ಇವಾಗ ಒಣಗಾಕ್ತಾಯಿದ್ದೀನಿ. ಸೊ ಅವನದು ಬಟ್ಟೆಗಳನ್ನ ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ. ಸಪ್ರೇಟ್ ಅಂದರೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಸಪ್ರೇಟ್ ಅವನಿಗೆ ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಅದಾದಮೇಲೆ ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದು, ಅಥವಾ ಅದ್ರಲ್ಲಿ ಹಾಕಲಿಲ್ಲ ಅಂದರೆ ನಾನು ಕೈಯಲ್ಲೇ ವಾಶ್ ಮಾಡ್ತೀನಿ.
ಬಾ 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 ಬಾ.
ಸೊ ಮಧ್ಯಾಹ್ನ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು ಎಲ್ಲರೂ. ನಾನು ಚರಿ ಮಲ್ಕೊಂಡಿರಲಿಲ್ಲ, ಅವ್ನು ಮಲ್ಕೋತಾನೆ ಇಲ್ಲ, ಯಾಕೋ ದಿನಕ್ಕೆ ಒಂದೇ ಸಲ ಮಲ್ಕೋತಾ ಇರೋದು. ಸೊ ಆಟ ಆಡ್ಕೊಂಡು ಹಾಗೇ ಇದ್ದ. ಅದಾದಮೇಲೆ ಎಲ್ಲರೂ ನಿದ್ದೆ ಮಾಡ್ಕೊಂಡು ಇದ್ದರು. ಚರಿನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು ಪೂಜೆಗೆ, ಮಾರಮ್ಮನ ದೇವಸ್ಥಾನಕ್ಕೆ. ಹಾಗಾಗಿ ತೇಜನ್ಗೆ ಸ್ವಲ್ಪ ತಲೆ ನೋವ್ತಾ ಇತ್ತಂತೆ, ಅದಕ್ಕೋಸ್ಕರ ನಾನೇ ಪಾತ್ರೆ ತೊಳೆದ್ಬಿಟ್ಟು ಅಡುಗೆ ಮನೆಯೆಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಯೂಶ್ವಲಿ ಅವಳೇ ಪಾತ್ರೆ ಎಲ್ಲ ತೊಳೆದು ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋದು, ಬಟ್ ತಲೆನೋವು ಅಂತ ಇದ್ಲ, ಹಾಗಾಗಿ ನಾನೇ ಪಾತ್ರೆ ತೊಳಿತೀನಿ, ನೀನು ಪಾಪುನ ಎತ್ಕೊ ಅಂತ ಹೇಳಿಬಿಟ್ಟು ಅವಳ ಕೈಲಿ ಪಾಪು ಕೊಟ್ಬಿಟ್ಟು ನಾನು ಪಾತ್ರೆ ಎಲ್ಲ ತೊಳೆದು ಇವಾಗ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೆ. ಸೊ ಅಡುಗೆ ಮನೇಲಿ ಜಾಸ್ತಿ ನೀರು ನೀರು ಥರ ಇದ್ದರೆ ಇಷ್ಟ ಆಗಲ್ಲ, ಫುಲ್ ಡ್ರೈ ಆಗಿ ನೀಟಾಗಿರಬೇಕು ಕಿಚನ್, ಆವಾಗ ಚೆನ್ನಾಗಿರುತ್ತೆ. ಸೊ ಇವಾಗ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಇವಾಗ ಎಲ್ಲ ರೆಡಿ ಮಾಡ್ಕೋಬೇಕು ಪೂಜೆಗೆ. ಕಾವ್ಯ ಇಲ್ಲಿ ಮನೆ ಒರೆಸ್ತಾ ಇದ್ದಾಳೆ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮನೆಯೆಲ್ಲನೂ ಒರೆಸ್ಕೊಂಡು ಬರ್ತಾ ಇದ್ದಾಳೆ. ಸೊ ಹಾಗಾಗಿ ಚರಿಗೆ ಫೀವರ್ ಬಂದಿದ್ದಂತೂ ನನಗಂತೂ ಸಖತ್ತು ಭಯ ಆಗ್ಬಿಟ್ಟಿತ್ತು. ಅಂದರೆ ಜಾಸ್ತಿ ಆಗೋದು ಕಡಿಮೆ ಆಗೋದು, ಜಾಸ್ತಿ ಆಗೋದು ಕಡಿಮೆ ಆಗೋದು, ಈ ಥರ ಆಗ್ತಾಯಿತ್ತು. ಸೊ ಇದು ಅಮ್ಮ ಆಗೋದಕ್ಕೆ ಬಂದಿರೋದು, ಬಟ್ ಗೊತ್ತಾಗಲಿಲ್ಲ, ಅಮ್ಮ ಕಾಣಿಸ್ಕೊಂಡ್ರೆ ಅಲ್ವಾ ಗೊತ್ತಾಗೋದು ಅಮ್ಮ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಭಾನುವಾರ ಕಾಣಿಸಿದೆ. ಸೊ ಇಲ್ಲ, ನಮಗೆ ಕಾಣಿಸ್ಕೊಂಡಿದ್ದು ಸ್ಯಾಟರ್ಡೆ, ಬಟ್ ಶನಿವಾರ ಪೂಜೆ ಬೇಡ, ಮಾಡಿಸೋದು ಬೇಡ ಅಂದ್ಬಿಟ್ಟು ಭಾನುವಾರ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಇವಾಗ ಟೀನು ಮಾಡ್ಕೊಂಡಾಯಿತು. ಟೀನ ಕುಡಿದ್ಬಿಟ್ಟು ಇವಾಗ ನಂದು ಸ್ನಾನ ಆಯಿತು, ಕಾವ್ಯಂದು ಸ್ನಾನ ಆಗಿದೆ. ಕಾವ್ಯ ಪೂಜೆ ಮಾಡ್ತಾ ಇದ್ದಾಳೆ. ಸೊ ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೇಕಲ್ವ, ಅದಕ್ಕೆ ಬೇವಿನ ಎಲೆ ತೊಗೊಬಂದಿದ್ರು ಅಪ್ಪ. ಸೊ ಬೇವಿನ ಎಲೆ ಎಲ್ಲನೂ ತೊಗೊಂಡು ಹೋಗಬೇಕು ದೇವಸ್ಥಾನಕ್ಕೆ.
ತೇಜ ತೇಜ ನಾಚ್ಕೋಬೇಡ ನೋಡಿ, ಅವಳೆಲ್ಲ ವೀಡಿಯೋ ಮಾಡಬಾರ್ದಂತೆ. ಯಾಕೆ ತೇಜ ನೀನು ಹೇಳಲಿಲ್ಲ ಅಂದರೆ ಈಗ ಇನ್ನೂ ಝೂಮ್ ಹಾಕ್ತೀನಿ, ಫೇಸ್ನೇ ತೋರಿಸ್ಬಿಡ್ತೀನಿ. ಹೇಳು, ಝೂಮಲ್ಲಿ ತೋರಿಸ್ತೀನಿ ಇವಾಗ.
ತಲೆನೋವು.
ಯಾಕೆ ತಲೆನೋವು? ಹಾಂ ಗೊತ್ತಿಲ್ಲ, ಅಲ್ಲಿರ್ಬೇಕು ನೋಡು ಟೇಬಲ್ ಕೆಳಗಡೆ. ಹಾಂ
ಗೋವೆ ಸುಮ್ಮನೆ ತಲೆನೋವು.
ಹೇಳು ಬೇಗ, ಯಾಕೆ ತಲೆನೋವು?
ಏ ಯಾಕೆ ಅಂದ್ರೆ ಹಾಂ ಹಾಂ ಆಗಲ್ಲ
ಕೈ ತೆಗ್ದ್ಬಿಟ್ಟು ಹೇಳು, ಬರೀ ಅಲ್ಲಿ ಕಾಣಿಸ್ತೈತೆ. ಹೇಳು, ಓಪನ್ ಮಾಡು.
ಆಗಲ್ಲ.
ಸರಿ ಆಯಿತು ಬಿಡ್ಬಿಡು, ಝೂಮ್ ಹಾಕ್ಬಿಡ್ತೀನಿ ಮುಖಕ್ಕೆ.
ಮಮ್ಮಿ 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 ನೋಡ ಹಂಗೆ. ಮಮ್ಮಿ ಮಾ
ಹಾಕ್ತೀನಿ ನಾನು, ಇದು ಹಾಕೇ ಹಾಕ್ತೀನಿ ಇವಾಗ. ಯಾಕೆ ತಲೆನೋವು? ರೀಸನ್ ಹೇಳ್ಬಿಡು. ರೀಸನ್ ಯಾವ ಇಬ್ರು ಯಾಕೆ ಕೇಳಕ್ಕೆ ಹೋಗಿದ್ದೀವಿ?
ಐಬ್ರೋ ಕಿತ್ಕೊಂಡೋಗಿ ಸುಮ್ಮನೆ
ಮಾಡೋಕ್ಕೇನು ಬೇರೆ ಕೆಲಸ ಇರಲಿಲ್ವಾ?
ಅದಕ್ಕೆ ಮಾಡಿದೆ.
ಇವಳೊಬ್ಳು ನೋಡಿ.
ಮಲ್ಲಿಗೆ
ಇವರಿಬ್ರೆ.
ದೇವಸ್ಥಾನಕ್ಕೆ ಎಳ್ನೀರು ಮತ್ತು ಅರಿಶಿನ, ಕುಂಕುಮ, ಹೂವು, ಗಂಧದ ಕಡ್ಡಿ, ಕರ್ಪೂರ, ಕಾಯಿ ಎಲ್ಲನೂ ತೊಗೊಂಡು ಹೋಗಬೇಕು. ಸೊ ಮತ್ತು ಹರಳೆಣ್ಣೆನೂ ಕೂಡ ತಗೊಂಡು ಹೋಗಬೇಕು. ಸೊ ಯಾವ ರೀತಿ ಪೂಜೆ ಮಾಡ್ತೀವಿ ನಾನು ಅಂತ ನನ್ನ ಹಳೇ ಚಾನಲ್ನಲ್ಲಿ ಫುಲ್ ಡೀಟೇಲಾಗಿ ಹಾಕಿದೆ ವೀಡಿಯೋನ, ಬಟ್ ಚಾನಲೇ ಡಿಲೀಟ್ ಆಗೋಯಿತು. ಸೊ ಎಷ್ಟೊಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ, ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಸು ಕೂಡ ಅಪ್ಲೋಡ್ ಮಾಡಿದ್ದೆ, ಬಟ್ ಏನು ಮಾಡೋದು, ಚಾನಲ್ ಡಿಲೀಟ್ ಆಗಿಬಿಡ್ತು. ಸೊ ಏನು ಮಾಡೋಕ್ಕಾಗೋದಿಲ್ಲ, ಹೋಗಿದ್ದನ್ನು ನೆನೆಸ್ಕೊಂಡು ಫೀಲ್ ಮಾಡ್ಕೋಬಾರ್ದು. ಮುಂದೆ ನಾವು ಏನು ಮಾಡಬೇಕು ಆ ಕೆಲಸನ ಮಾಡ್ತಾ ಹೋಗಬೇಕಲ್ವಾ. ಸೊ ಇವಾಗ ಹೋಗ್ತಾ ಇದ್ದೀವಿ ನಾನು ಮತ್ತು ಚರಿ ಮತ್ತು ಕಾವ್ಯ. ಏನಂತ ಹೇಳಿದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಅಮ್ಮ ಆಗಿರೋ ಮಕ್ಕಳನ್ನ ಈ ಥರ ಫುಲ್ ಕವರ್ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು, ಮುಖನ ತೋರಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಚರಿನ ಟವಲಲ್ಲಿ ಫುಲ್ ಕವರ್ ಮಾಡಿಕೊಂಡು ಕರ್ಕೊಂಡು ಹೋದ್ವಿ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇವಾಗೆಲ್ಲ ಅರಿಶಿನ ಕುಂಕುಮ ಹಾಕಿಬಿಟ್ಟು ಇವಾಗ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ತೋರಿಸ್ತೀನಿ ನೋಡಿ.
ಬಾಯಲ್ಲಿ ಇಲ್ಲೇ ಇಲ್ಲಿ ಅರ್ಶಿನ ಕುಂಕುಮ ಎಲ್ಲ ಹಾಕ್ಬಿಡು, ಅಲ್ಲಿಗೆ ಒಟ್ಟಿಗೆ ತಗೊಂಡೋಗೋಣ.
ಸೊ ಇದು ಕಲ್ಲು, ದೇವ್ರ ಕಲ್ಲಿದು. ಸೊ ಇಲ್ಲಿಗೆ ನಾವು ನೀರು ಹಾಕಿ ಫಸ್ಟು, ಆಮೇಲೆ ಹರಳೆಣ್ಣೆ ಹಾಕಿ, ಸಾರಿ ನೀರು ಹಾಕಿ, ಆಮೇಲೆ ಎಳ್ನೀರು ಹಾಕಿ, ಆಮೇಲೆ ಹರಳೆಣ್ಣೆ ಹಾಕಿ, ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಮತ್ತು ಬೇವಿನ ಎಲೆನ ಇಟ್ಬಿಟ್ಟು ಪೂಜೆ ಮಾಡಿಕೊಂಡು ಬರೋದು. ಸೊ ನಿಜವಾಗ್ಲೂ ಇದು ನಾವು ಪೂಜೆ ಮಾಡ್ಕೊಂಡು ಬಂದಮೇಲೆ ಅದ್ರ ನಾಳೆಗೆ ಕಂಪ್ಲೀಟಾಗಿ ಚರಿಗೆ ಮುಖದ ಮೇಲಿದ್ದಂತಹ ಕಲೆಗಳೆಲ್ಲ ಹೋಯಿತು, ಅಮ್ಮ ಏನಿತ್ತು ಅದೆಲ್ಲ ಹೋಗಿದೆ. ಸೊ ನನಗಂತೂ ನಿಜವಾಗ್ಲೂ ಶಾಕ್ ಆಯಿತು. ಅವನಿಗೆ ಸಂಡೇ ಮಾರ್ನಿಂಗ್ ಅಂತೂ ಕೆನ್ನೆ ಮೇಲೆಲ್ಲ ರೆಡ್ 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 ಆಗಿ ಗುಳ್ಳೆಗಳು ಕಾಣಿಸ್ಕೊತು, ಅಂದರೆ ಅಮ್ಮ. ಸೊ ಮಂಡೇ ಒಂದು ಚೂರು ಇರಲಿಲ್ಲ ಅವನಿಗೆ ಮುಖದ ಮೇಲೆ. ಇಲ್ಲಿ ಕಾವ್ಯ ಮತ್ತು ತೇಜ ಚರಿ ಜೊತೆ ಆಟ ಆಡ್ತಾ ಇದ್ದಾರೆ. ಬಿಸ್ಕೆಟ್ ಎಲ್ಲ ಕೆಳಗಡೆ ಬೀಳಿಸ್ಬಿಟ್ಟಿದ್ದ. ಸೊ ಹಾಗಾಗಿ ಬೌ ಬೌ ಅಂದ್ಕೊಂಡು ಸೌಂಡ್ ಮಾಡಿಕೊಂಡು ಚರಿನ ಆಟ ಆಡಿಸ್ತಾಯಿದ್ರು ಅವರು. ಸೊ ಇವರಿಬ್ಬರಿದ್ರೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ ಚರಿ. ಇವಾಗ ನೈಟ್ ಚರಿಗೆ ಸಜ್ಜಿಗೆ ಮಾಡ್ತಾಯಿದ್ದೀನಿ ಅವನಿಗೆ ತಿನ್ಸೋದಕ್ಕೆ.
ಸೊ ಹಾಗೆಯೇ ಮೆಣಸಿನ್ಕಾಯಿ ತೊಗೊಬಂದಿದ್ದಾರೆ, ಮೆಣಸಿನ್ಕಾಯಿ, ಬಜ್ಜಿ ಮೆಣಸಿನ್ಕಾಯಿ. ಸೊ ಇವಾಗ ಇದನ್ನು ಮಾಡಬೇಕು. ಬಜ್ಜಿ ಮೆಣಸಿನ್ಕಾಯಿನ ತುಂಬ ದಿನ ಆಗಿತ್ತು ಮಾಡಿ. ಸೊ ಹಾಗಾಗಿ ಇಲ್ಲಿ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ರವೆನೂ ಕೂಡ ಹಾಕಿದ್ದೀನಿ. ಕ್ರಿಸ್ಪಿಯಾಗಿ ಬರುತ್ತೆ ರವೆನ ಯೂಸ್ ಮಾಡಿದ್ರೆ, ಹಾಗಾಗಿ ಸ್ವಲ್ಪ ರವೆನ ಹಾಕೋತಾ ಇದ್ದೀನಿ. ಹಾಗೆಯೇ ಇಲ್ಲಿ ಮುದ್ದೆ ಕೂಡ ಇಟ್ಟಿದ್ದೀನಿ. ಆ್ಯಕ್ಚುಲಿ ಇದು ತೇಜ ಮಾಡ್ತಾಯಿದ್ಲು ಮುದ್ದೆ, ಆಮೇಲೆ ಸಖತ್ತು ತಲೆ ನೋವ್ತಾ ಇದೆ, ಆಗಲ್ಲ ಅಂತ ಹೇಳಿದ್ಲು. ಅದಕ್ಕೋಸ್ಕರ ಅದಾದಮೇಲೆ ನಾನೇ ಮುದ್ದೆನ ಮಾಡಿದೆ. ಸೊ ಇದಿಷ್ಟು ಈ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.